ಸಿದ್ದರಾಮಯ್ಯನವರು ನುಡಿದಂತೆ ನಡೆದಿದ್ದಾರೆ. ಹಿಂದಿನ ಸರ್ಕಾರದಲ್ಲಿ ಕೂಡ ಈ ಭಾಗದ ಅಭಿವೃದ್ಧಿಗೆ 5,000 ಕೋಟಿಗಳನ್ನು ಮೂಡಿಬಿಟ್ಟಿದೆ. ಮತ್ತೆ ಅವರ ಮುಖ್ಯಮಂತ್ರಿ ಆದಾಗ ಕೂಡ ಅದೇ ರೀತಿ ಏನೆಲ್ಲ ಸೌಲಭ್ಯಗಳು ಬೇಕು ಅದನ್ನು ಕೊಟ್ಟಿದ್ದಾರೆ. ಬೆಳಗಾಂ ಅಧಿವೇಶನದಲ್ಲಿ SC ST ಸಮುದಾಯಗಳಿಗೆ 24.1% ಜನಸಂಖ್ಯೆ ಆಧಾರದ ಮೇಲೆ ಬಡ್ಜೆಟ್ನಲ್ಲಿ ಪ್ರಾವಿಷನ್ ಮಾಡಿ ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯ ಮೊಟ್ಟ ಮೊದಲನಾಗಿದೆ. ಆ ಕೀರ್ತಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಸೇರಬೇಕಾಗ್ತದೆ. ಇದು ಇತಿಹಾಸದಲ್ಲಿ ಗುರುತಿರುವಂಥ ಸುವರ್ಣಾಕ್ಷರಗಳಲ್ಲಿ ಬರೆಯುವಂಥದ್ದು. ಅದೇ ರೀತಿ SC ST ಅವರು ಕಾಂಟ್ರಾಕ್ಟ್ ಮಾಡಬೇಕಾದ್ರೆ 1 ಕೋಟಿ ರೂಪಾಯಿಗಳವರೆಗೂ ಕಾಂಟ್ರಾಕ್ಟನ್ನು ಅವರಿಗೆ ಕೊಡಬೇಕು ಆ ಜನಸಂಖ್ಯೆ ಆಧಾರದ ಮೇಲೆ ಅಂತ ಎರಡನೇ ಮುಖ್ಯವಾದಂಥ ಕಾರ್ಯಕ್ರಮವನ್ನು ಇವರು ಮಾಡಿದರು. ಇದಲ್ಲದೆ ಭಾರತ ಸರ್ಕಾರ, BJP ಸರ್ಕಾರ ಕೊಡಬೇಕಾಗಿತ್ತು ಸಾಲ ಮನ್ನಾ. ಆದರೆ ಹಿಂದೆ UPA ಸರ್ಕಾರ ಇದ್ದಾಗ 72,000 ಕೋಟಿ ಸಾಲ ಮನ್ನಾ ಮಾಡಿದ್ವಿ. ಸೋನಿಯಾ ಗಾಂಧಿ, ಮನಮೋಹನ್ ಸಿಂಗ್ ಅವರು, ನಾನು ಕೂಡ ಆ ಸರ್ಕಾರದಲ್ಲಿದ್ದೀನಿ. ಈ ರೈತರ ಕಣ್ಣೀರನ್ನು ಒರೆಸಿದರು. 4 ಕೋಟಿ ಕುಟುಂಬಗಳ ಕಣ್ಣೀರನ್ನು ಒರೆಸಿತು ಭಾರತ ಸರ್ಕಾರದಲ್ಲಿ UPA ಸರ್ಕಾರ, ಸೋನಿಯಾ ಗಾಂಧಿ, ಮನಮೋಹನ್ ಸಿಂಗ್. ತದನಂತರ ಬ್ಯಾಂಕ್ ವ್ಯವಹಾರ ಸಾಲ ಮನ್ನಾ ಮಾಡೋದು ಅಧಿಕಾರ ಕೇಂದ್ರ ಸರ್ಕಾರಕ್ಕಿದ್ದಂಥ ಕಾಲದಲ್ಲಿ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರು ಸಣ್ಣ ಅತಿ ಸಣ್ಣ ರೈತರಿಗೆ ಪ್ರತಿ ಕುಟುಂಬಕ್ಕೆ ಸಾಲ ತೆಗೆದುಕೊಂಡು 50,000 ಕೋಟಿ ರೂಪಾಯಿಗಳನ್ನು ಅವರು ಪೂರ್ತಿ ಪ್ರಮಾಣದಲ್ಲಿ ಸಣ್ಣ ಅತಿ ಸಣ್ಣ ರೈತರ ಸಾಲವನ್ನು ಮನ್ನಾ ಮಾಡೋದರಲ್ಲಿ ಯಶಸ್ವಿ ಆದರು. ಅವರು ಅದು ಇತಿಮಿತಿಗೆ ಬರೆದಿದ್ದು ಆದರೂ ಕೂಡ ಆ ರೈತರ ಕಣ್ಣೀರು ಒರೆಸೋ ಕೆಲಸವನ್ನು ಮಾಡೋದರಲ್ಲಿ ತಾರತಮ್ಯ ಇಲ್ಲದೆ ಎಲ್ಲ ವರ್ಗದ ಜನ.